ವಿಶ್ವದ ಆರ್ಥಿಕ ನಗರ ಎನಿಸಿರುವ ಅಮೆರಿಕದ ನ್ಯೂಯಾರ್ಕ್ನಲ್ಲೀಗ ಹೊಸ ಶಕೆ ಆರಂಭವಾಗಿದೆ. ಅಲ್ಲಿಯ Democratic Socialist ಪಕ್ಷದ ಅಭ್ಯರ್ಥಿ ಭಾರತ ಮೂಲದ ಜೊಹ್ರಾನ್ ಮಮ್ದಾನಿ ನ್ಯೂಯಾರ್ಕ್ನ ನೂತನ ಮೇಯರ್ ಆಗುವ ಮೂಲಕ ಹೊಸ ರಾಜಕೀಯ ಇತಿಹಾಸ ಬರೆದಿದ್ದಾರೆ. 34 ವರ್ಷದ ಮಮ್ದಾನಿ ನ್ಯೂಯಾರ್ಕ್ನ ಮೊದಲ ದಕ್ಷಿಣ ಏಷ್ಯನ್, ಮೊದಲ ಮುಸ್ಲಿಂ ಹಾಗೂ ಅತಿ ಕಿರಿಯ ಮೇಯರ್ ಎನಿಸಿದ್ದಾರೆ. ಉಗಾಂಡದಲ್ಲಿ ಜನಿಸಿದ ಭಾರತೀಯ ಚಿತ್ರ ನಿರ್ದೇಶಕಿ ಮೀರಾ ನಾಯರ್ ಮತ್ತು ಪ್ರಾಧ್ಯಾಪಕ Mahmud Mamdani ಅವರ ಪುತ್ರ ಜೋಹ್ರಾನ್ 7 ವರ್ಷ ವಯಸ್ಸಿನಲ್ಲಿಯೇ ನ್ಯೂಯಾರ್ಕ್ಗೆ ವಲಸೆ ಬಂದವರು. ನ್ಯೂಯಾರ್ಕ್ ವಲಸಿಗರ ನಗರವಾಗಿಯೇ ಉಳಿಯಲಿದೆ, ನಾವು ಬದಲಾವಣೆಯ ಹೊಸ ಯುಗವನ್ನು ತರಲಿದ್ದೇವೆ ಎಂಬ ಭರವಸೆ ಮೂಲಕ ಜನರ ವಿಶ್ವಾಸ ಗಳಿಸಿದ್ದ ಅವರು ಅದನ್ನು ಗೆಲುವಾಗಿ ಪರಿವರ್ತಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಇಂದು ರಾತ್ರಿ ನಾವು ಹಳೆಯದರಿಂದ ಹೊಸದರತ್ತ ಹೆಜ್ಜೆ ಇಟ್ಟಿದ್ದೇವೆ ಎಂದು ತಮ್ಮ ವಿಜಯ ಭಾಷಣದಲ್ಲಿ ಹೇಳುವ ಮೂಲಕ ಭಾರತದ ಮೊದಲ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರ Tryst With Destiny ಭಾಷಣವನ್ನು ಉಲ್ಲೇಖಿಸಿದರು.
Standing before you, I think of the words of Jawaharlal Nehru. A moment comes but rarely in history when we step out from the old to the new, when an age ends and when the soul of a nation long suppressed finds utterance. Tonight we have stepped out from the old into the new.
Mamdani ಗೆಲುವು ನ್ಯೂಯಾರ್ಕ್ ಮೂಲದ ಅಮೆರಿಕ ಅಧ್ಯಕ್ಷ Donald ಟ್ರಂಪ್ಗೆ ಭಾರಿ ಮುಖಭಂಗ ಉಂಟು ಮಾಡಿದೆ. ವಲಸಿಗರ ವಿರುದ್ಧ ಟ್ರಂಪ್ ಕೈಗೊಂಡಿದ್ದ ಕ್ರಮಗಳನ್ನು ಸತತವಾಗಿ ಟೀಕಿಸುತ್ತಾ ಬಂದಿದ್ದರು ಮಮ್ದಾನಿ. ಈ ಗೆಲುವು ಕೇವಲ ರಾಜಕೀಯ ಬದಲಾವಣೆ ಅಲ್ಲ, ಅದು ಅಮೆರಿಕದ ಪ್ರಜಾಸತ್ತಾತ್ಮಕತೆಯ ಹೊಸ ನಿರೀಕ್ಷೆಯ ಸಂಕೇತ ಎಂದಿರುವ ಮಮ್ದಾನಿ 2026ರ ಜನವರಿ 1ರಂದು ನ್ಯೂಯಾರ್ಕ್ನ 111ನೇ ಮೇಯರ್ ಆಗಿ ಅಧಿಕಾರ ಸ್ವೀಕರಿಸಲಿದ್ದಾರೆ.